ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 30/5/2025ನೇ ನಾಳೆ
ಶುಕ್ರವಾರ.
ಶುಕ್ರವಾರ ಉಡುಪಿ ಮತ್ತು ಮಂಗಳೂರು ಚಿತ್ರಮಂದಿರದಲ್ಲಿ ಸ್ಕೂಲ್ ಲೀಡರ್ ಚಿತ್ರವು ರಿಲೀಸ್ ಆಗ್ತಾ ಇದೆ. ಈ ಚಿತ್ರವನ್ನು ನಮ್ಮ ಆತ್ಮೀಯ ಸ್ನೇಹಿತರಾದ ರಜಾಕ್ ಪುತ್ತೂರು ಮತ್ತು ಸತ್ಯಜಿತ್ ಪೈ ರವರು ನಿರ್ಮಿಸಿದ್ದಾರೆ. ಈ ಚಿತ್ರದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದ ದಿನಿಶಾ ಲೋಬೋ ಮತ್ತು ನಮ್ಮ ಉಡುಪಿ ಜಿಲ್ಲೆಯ ರಕ್ತದಾನಿಯ ಅಧ್ಯಕ್ಷರಾದ ರಕ್ತದಾನಿ ನೀಮಾ ಲೋಬೋ ರವರು ಕೂಡ ಚಿತ್ರದಲ್ಲಿ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದಾರೆ. ಈ ಚಿತ್ರ ಯಶಸ್ವಿಯಾಗಿ ಮೂಡಿಬರಲಿ. ಈ ಚಿತ್ರಕ್ಕೆ ನಮ್ಮ PGRSSನ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ ರೈತ ಸೇವಾ ಸಮಿತಿ ಹಾಗೂ ನಿರಾಶ್ರಿತರು ಮತ್ತು ವೃದ್ಧರ ಬೃಂದಾವನ ವತಿಯಿಂದ ಎಲ್ಲ ತಾಯಂದಿರ ಪರವಾಗಿ ಶುಭ ಕೋರುತ್ತಿದ್ದೇವೆ.
ಎಲ್ಲರೂ ಶುಭ ಶುಭ ಕೋರ್ತಾ ಇದ್ದೀವಿ.
ಈ ಚಿತ್ರ ಯಶಸ್ವಿಯಾಗಿ ನಡೆಯಲಿ.
ಎಲ್ಲರೂ ಜೈ ಹಿಂದ್.
ಮುಂದಿನ ದಿನದಲ್ಲಿ ನಮ್ಮ ಮೈಸೂರು ಭಾಗದಲ್ಲೂ ಕೂಡ ಈ ಚಿತ್ರ ತೆರೆ ಕಾಣಲಿ ಎಂದು ಶುಭ ಕೋರ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಓಪನ್.